ಕಾರ್ಪೊರೇಷನ್ ಸಂಬಂಧ ಇಲ್ಲ. ಕೋಟಿ ಕೋಟಿ ಗಂಟ್ಲೆ ರೊಕ್ಕ, ಸಾವಿರಾರು ಕೋಟಿ ರೂಪಾಯಿ ತಂದು ಕೆಲಸ ಮಾಡ್ರು. ಕೆಲಸ ಯಾರ್ರಿ? ಎಲ್ಲ ಪ್ರೈವೇಟ್ ಅದಾರ ಸರ್ ಇವರು. ಏನ್ ಮಾಡ್ತಾರೆ ಹೇಳ್ರಿ ಅವರು? ಸ್ಮಾರ್ಟ್ ಸಿಟಿದವ್ರು ಏನು ನಿಮ್ಗೆ ನಿಮ್ಮ ರೋಡ್ಗಳು ಮಾಡ್ಯಾರ? ಯಾವಾಗ ನಿಮ್ಗೆ ಖರ್ಚು ಹೇಳ್ಯಾರ ಹೇಳ್ರಿ? ಸ್ವಲ್ಪ ಅವ್ರು ಜೋರ್ ಮಾಡಿದ್ವು ಅಂದ್ರೆ ಒತ್ತಡ ತರ್ತಾರೋ. ಪೂಜಾ ಮಹಾಪೌರ್ ಅವ್ರು, ನಂದು ಒಂದು ವಿನಂತಿ ಐತೆ, ಕೂಡ್ಲೇ ಇದು ನೀವು DMAಗಾಗಲಿ ಮುಖ್ಯಮಂತ್ರಿಗಾಗಲಿ ಒಂದು ಶಿಫಾರಸ್ ಮಾಡ್ರಿ. ಇದು ಈ ತರ ನಮ್ ಗಮನಕ್ಕಿಲ್ದ ಇಂಜಿನಿಯರ್ಗಳು ಮಾಡ್ಯಾರ ಅಂತ ಶಿಫಾರಸ್ ಮಾಡ್ರಿ.
ನಮ್ ತಪ್ಪಾಗೈತೆ, ನಮ್ಮ ಕಡೆಯಿಂದ ತಪ್ಪಾಗಿ ಸರಿಪಡಿಸ್ತೀವಿ ಅನ್ನೋದು ಒಂದು ಮಾತು ಬರ್ಲಲ್ಲ ಅವ್ರ ಕಡೆಯಿಂದ, ಹೇಳಪ್ಪ.
ನಮ್ಮ ಗಮನಕ್ಕಿಲ್ದ ನೀವು ಹೆಂಗ್ ಆಟಕ್ಕೆ ಹಚ್ಚಿರಿ? ಅದ್ ನಂಗೆ ಬೇಕಾಗೈತಿ ಈಗ. ನಾವು ಯಾಕಂದ್ರೆ ರಿಲಯನ್ಸ್ ನೋಡ್ತೀವಿ, ಏರ್ಟೆಲ್ ನೋಡಿದ್ವು, ಯಾವುದೋ ಒಂದು ನೋಡಿದ್ವು. ನಾವು ಈಗ ಸರ್ 14-15 ವರ್ಷ ಕಾರ್ಪೊರೇಷನ್ನಾಗ ಅದೇವು. ಪ್ರತಿ ಒಂದು ಒಂದು ಪೇಪರ್ ಬರ್ಬೇಕಂದ್ರೆ ರಾಜ್ಯ ಸರ್ಕಾರದಿಂದ ಬಂದ್ರೆ ಮೇಯರ್ ಪೂಜಾ ಮಹಾಪೌರ್ ಗಮನಕ್ಕೆ ತಂದ ಮುಂದಿಂದ ಆಗ್ಬೇಕು. ಅಂದ್ರೆ ಇದ್ರಾಗ ನಾವು ಅದೇವೋ ಏನು ಇಲ್ಲೋ ಅದ್ ನೀವು ಹೇಳ್ರಿ. ಪೂಜಾ ಮಹಾಪೌರ್ ಅವ್ರ, ನಂದು ಒಂದು ವಿನಂತಿ ಐತೆ, ಕೂಡ್ಲೇ ಇದು ನೀವು DMAಗಾಗಲಿ ಮುಖ್ಯಮಂತ್ರಿಗಾಗಲಿ ಒಂದು ಶಿಫಾರಸ್ ಮಾಡ್ರಿ. ಇದು ಈ ತರ ನಮ್ಮ ಗಮನಕ್ಕಿಲ್ದ ಇಂಜಿನಿಯರ್ಗಳು ಮಾಡ್ಯಾರ ಅಂತ ಶಿಫಾರಸ್ ಮಾಡ್ರಿ. ಅದು ನಮ್ದೊಂದು ವಿನಂತಿ ಐತಿ ನೋಡ್ರಿ. ಅದು ಒಂದರ ಸ್ಮಾರ್ಟ್ ಸಿಟಿದವ್ರು ಮೀಟಿಂಗ್ ನಮ್ಗೆ ಲೆಟರ್ ಕೊಟ್ಟಾರೋ ಏನಿಲ್ಲ, ವರ್ಕ್ ನಡೆದಿರ್ತೇವೆ ಅಂತ ಹೇಳ್ರಿ ಸರ್. ಯಾಕ ನಾವು ಕನ್ಸಲ್ಟ್ ಇಲ್ಲ, ಇದಕ್ಕೆ ಸಂಬಂಧಪಟ್ಟವ್ರು ಪೂಜೆ ಮಹಾಪೌರ್ ಇಲ್ಲ ಸರ್. ಒಂದು ಸರ್ ಇವ್ರು ಹೆಂಗ್ ಬರ್ತೈತಿ ಸ್ಮಾರ್ಟ್ ಸಿಟಿ ಅವ್ರು ಸರ್, ಈ ಕಾರ್ಪೊರೇಷನ್ ಸಂಬಂಧ ಇಲ್ಲ. ಕೋಟಿ ಕೋಟಿ ಗಂಟ್ಲೆ ರೊಕ್ಕ, ಸಾವಿರಾರು ಕೋಟಿ ರೂಪಾಯಿ ತಂದು ಕೆಲಸ ಮಾಡ್ರು. ಕೆಲಸ ಯಾರ್ರಿ? ಎಲ್ಲ ಪ್ರೈವೇಟ್ ಅದಾರ ಸರ್ ಇವರು. ಯಾ ಪೂಜೆ ಮಹಾಪೌರ್ ಅವ್ರೆ, ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಲೆಟರ್ ಕಳ್ಸ್ರಿ. ಇವ್ರಿಗೆ ಮೆಂಬರ್ಗಳು ಯಾರು ಅಂತ ಗೊತ್ತಿಲ್ಲ ಇವ್ರಿಗೆ. DC ಒಬ್ಬರ ಗೊತ್ತಾರೆ ಅವ್ರಿಗೆ. DC ಸಾಹೇಬರು ಒಬ್ಬರ ಮೆಂಬರ್. ಹೇಳ್ರಿ, ಮೆಂಬರ್ ಹೆಸರು ಹೇಳ್ರಿ, ಎಲ್ಲರಿಗೂ ಗೊತ್ತ, ಪತ್ರಕರ್ತರು ಅದರಲ್ಲಿ ಗೊತ್ತಾಗಿಲ್ಲ. ಹುಡ್ಕಾಡ್ರ ಫೈಲ್ ಎಲ್ಲ, ಇಲ್ಲಾಂದ್ರೆ ನಾ ಹೇಳ್ತೇನೆ. ಏನೇನ್ ಕೆಲಸ ಮಾಡ್ಯಾರ ಏನೋ, ಈಗೆಲ್ಲ ನಮ್ಮ ಕೊಳ್ಳಿಗೆ ತಂದು ಕೌನ್ಸಿಲ್ನಾಗ ಇಡ್ತಾರೋ, ತಗೋರಿ ಅಂತಾರೋ, ಹೋಗ್ಬಿಡ್ತಾರೋ. ಜನಕ್ಕೆ ಏನ್ ಅನಿಸ್ತೈತೆ ಸರ? ಎಲ್ಲ ಕಾರ್ಪೊರೇಷನ್ದವ್ರು ಕಳಪೆ ಕಾಮಗಾರಿಕೆ ಮಾಡ್ಯಾರ ಅಂತ ನಮ್ಮ ಮೇಲೆ ಹೋಗ್ಕೋತಾರ.
ಮುನ್ನೆಚ್ಚರಿಕೆಯಾಗಿ ನಾವು ಏನು ಕ್ರಮಗಳನ್ನು ತಗೋಬೇಕು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇವೆ. ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದಂತ, ಬೆಳಗಾವಿ ಜನತೆಗೆ ಯಾರಿಗೂ ತೊಂದರೆ ಆಗಬಾರ್ದು, ಎಲ್ಲರಿಗೂ ಸಹಕರಿಸ್ಬೇಕಂತ ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೇವೆ.
ಸಮಸ್ಯೆ ಏನು ಕಂಡು ಬರ್ತಾವೆ ಮೇಡಮ್ ನಗರದಲ್ಲಿ?
ಸಮಸ್ಯೆ ಅಂತೆಲ್ಲ ಈ UDG, drainage ಇವೆಲ್ಲ ಪ್ರಾಬ್ಲಮ್ ಆಗ್ತಾವಲ್ಲ ರೀ, ಅದ್ರ ಬಗ್ಗೆನೇ ನಾವು ಮುನ್ನೆಚ್ಚರಿಕೆಯಾಗಿ ಅವ್ರಿಗೆ ಹೇಳಿದ್ದೇವೆ. ಎಲ್ಲರೂ ಕ್ರಮ ತಗೋರಿ, ಯಾರಿಗೂ ತೊಂದರೆ ಆಗಬಾರ್ದು, ಅಥವಾ ನೀರು ನಿಲ್ತಾವೆ, ಎಲ್ಲ ಮನೆಯೊಳಗೆ ನೀರು ಹೋಗ್ತಾವೆ, ಆ ಥರ ಎಲ್ಲ ಹೋಗ್ಬಾರ್ದು ಅಂತ ಎಲ್ಲರಿಗೂ
ಮೊನ್ನೆ ಒಂದು ಮದುವೆ ಆದ ಮನೆ ಬಿಡ್ರಿ, ನೀವು ಏರಿಯಾ ಬಿಡ್ರಿ, ನಿಮ್ಮ ಮಹಾನಗರ ಪಾಲಿಕೆ ಮುಂದೆ ದೊಡ್ಡ ಪ್ರಮಾಣ ನೀರು ನಿಂತಿತ್ತು.
ಹೌದು ಸರ್, ಅದಕ್ಕಾಗಿನೇ ನಾವು ಇದು ಮೀಟಿಂಗ್ ತೊಗೊಂಡಿದ್ದು. ಹಿಂಗೆ ಮುಂದೆ ಆಗಬಾರ್ದು ಅಂತೇಳಿ ನಮ್ಮ ಮೀಟಿಂಗ್.
ಏನು ಮಾಡಿರಿ ಮೇಡಮ್, ಶಿಫ್ಟ್ ವೈಸ್ ಟೀಮ್?
ಹಾಂ, ಎಲ್ಲ ಅಧಿಕಾರಿಗಳು ಯಾವ ಡಿಪಾರ್ಟ್ಮೆಂಟ್ ಥರ ಅವ್ರಿಗೆ ಹೇಳಿದೇವೆ ರೀ.
ಯಾವ್ಯಾವ ಡಿಪಾರ್ಟ್ಮೆಂಟ್ ಮೀಟಿಂಗ್ ಇದೆ?
ಕೆಬಿದವರು, ಹೆಸ್ಕಾಮ್ದವ್ರು ಇದ್ದರು ರೀ, ಅರಣ್ಯ ಇಲಾಖೆದವ್ರು ಇದ್ರು, PWD section ಎಲ್ಲರಿಗೂ ಹೇಳಿದ್ದೀವಿ. Smart city.
ಏನು ಕಾರ್ಪೊರೇಟ್ಸ್ ಏನು ಕಂಪ್ಲೇಂಟ್ ಮಾಡಿ?
ಕಾರ್ಪೊರೇಟ್ಸ್ ಏನು ಕಂಪ್ಲೇಂಟ್ ಇಲ್ಲ, ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು. ಸಜೆಷನ್ ಎಲ್ಲರೂ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದು ಅಷ್ಟೇ ಉದ್ದೇಶ ಎಲ್ಲರದು.
ಏನೇನು ಪೂರ್ವ
ಸರ್, ಶಾಶ್ವತ ಪರಿಹಾರ ನಾವು ಮಾಡಕ್ಕೆ ಟ್ರೈ ಮಾಡಕತ್ತಿದ್ದೇವೆ ರೀ. ಆದ್ರೆ ಪಬ್ಲಿಕ್ ಪ್ಲಾಸ್ಟಿಕ್ ಅದನ್ನೆಲ್ಲ ಚೆಲ್ಬಾರ್ದು ಅಂತ ಹೇಳ್ತೇವೆ, ಆದ್ರೂ ಚೆಲ್ತಾರೆ. ಪಬ್ಲಿಕ್ನು ಸಹಕರಿಸ್ಬೇಕು ರೀ ನಮ್ಗೆ. ಕಾರ್ಪೊರೇಷನ್ದವ್ರು ಅಷ್ಟೇ ಮಾಡಂತ ಅದಲ್ಲ, ಆ ಪಬ್ಲಿಕ್ನು ನಮಗೂ ಸಹಕರಿಸ್ಬೇಕು.
ಆಯಿತು. ಈ ಒಂದು ಸಭೆಯಲ್ಲಿ ವಿಶೇಷವಾಗಿ ಪೂಜ್ಯ ಮಹಾಪೌರರು ಮತ್ತು ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರು ಸಾಕಷ್ಟು ಸಲಹೆ ಸೂಚನೆಗಳು ನೀಡಿದ್ದಾರೆ. ನಿರಂತರವಾಗಿ ಏನು ಯಾವ ಪ್ರದೇಶಗಳು ಪರಂಪರಾಗತವಾಗಿ ಈ ಒಂದು ಫ್ಲಡ್ ಡ್ಯಾಮೇಜ್ಗೆ ಒಳಗಾಗ್ತವೆ, ಎಲ್ಲಿ ನೀರು ನುಗ್ತಕ್ಕಂಥ ಲೋ ಲೈನ್ ಪ್ರದೇಶಗಳಿದ್ದಾವೆ, ಅಲ್ಲಿ ಯಾವೆಲ್ಲ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು, ಕೆಬಿ ಇಲಾಖೆಯಿಂದ ಏನೆಲ್ಲ ಉಪಕ್ರಮಗಳನ್ನು ತೆಗೆದುಕೊಳ್ಬೇಕು, ಅರಣ್ಯ ಇಲಾಖೆಯವ್ರು ಏನು ಕೆಲಸವನ್ನು ಮಾಡಬೇಕು, PWD ಅವ್ರು ಏನು ಮಾಡಬೇಕು, KWFC ಅವರು ಏನು ಮಾಡಬೇಕು, ಹೀಗೆ ಪ್ರತಿಯೊಂದು ಇಲಾಖೆಯವರಿಗೂ ಸಹ ಒಂದು ಸಲಹೆ ಸೂಚನೆಗಳನ್ನು, ನಿರ್ದೇಶನಗಳನ್ನು ನೀಡಿದ್ದಾರೆ. ಆ ಒಂದು ನಿರ್ದೇಶನಗಳನ್ನು ಮುಂದಿನ ದಿನಗಳಲ್ಲಿ ನಾವು ಈಗೇನು ಈಗ ನಾವೆಲ್ಲ ಮಾಡ್ತಾ ಇರೋ ತಾತ್ಕಾಲಿಕ ಪರಿಹಾರಗಳಾಗಿವೆ. ಮುಂದಿನ ದಿನಗಳಲ್ಲಿ ಒಂದು ತಂಡವಾಗಿ ಎಲ್ಲ ಇಲಾಖೆಯವರು ಸೇರಿ ಒಂದು ತಂಡದ ರೂಪದಲ್ಲಿ ಹೋಗಿ ಮತ್ತು ಅಲ್ಲಿ ಸ್ಥಳೀಯ ಒಂದು ಏನು ನಮ್ಮ ಕಾರ್ಪೊರೇಟರ್ಸ್ ಇರ್ತಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಏನೆಲ್ಲ ಅಲ್ಲಿ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕು, ಆ ಕುರಿತಂತೆ ಕ್ರಮ ವಹಿಸ್ತೀವಿ. Thank you sir.
Sir, major cantonment limits problem ಇರ್ತದೆ ಸರ್.
Yes sir.
ಅವರು ಒಂದು ಬರಬೇಕಿತ್ತು ಸರ್ ಇಲ್ಲಿ ಮೀಟಿಂಗ್.
ಅದು ಸಪ್ರೇಟ್ ಒಂದು ಮೀಟಿಂಗ್ ಮಾಡೋಕ್ಕೆ ಇವತ್ತು ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್. ಈಗ ನಮ್ಮದು ಜನರಲ್ ಬಾಡಿ ಮೀಟಿಂಗು ಏನಿದೆ, ಕೌನ್ಸಿಲ್ ಮೀಟಿಂಗ್ ಆದಮೇಲೆ ಅದೊಂದು ಮೀಟಿಂಗು ಜರುಗಿಸ್ತೇವೆ ಸರ್. ಅವತ್ತು ಏನೇನು ನಿರ್ಣಯಗಳು ತಗೊಳ್ತಾರೆ, ಆ ನಿರ್ಣಯ ಆಧರಿಸಿ ಮತ್ತು ಬೇರೆ ಬೇರೆ ಏನೆಲ್ಲ ಒಂದು ಇಲಾಖೆಯವ್ರನ್ನ ಒಗ್ಗೂಡಿಸ್ಕೊಂಡು ಕೆಲಸ ಮಾಡೋದು ಅಗತ್ಯ ಐತೆ, ಅದನ್ನ ಮಾಡ್ತೀವಿ ಸರ್.
ಸರ್, ಈಗ ತೆರಿಗೆ ವಿನಾಯಿತಿ ಒಂದು ಕಾಲಾವಧಿಯನ್ನು ಹೆಚ್ಚು ಮಾಡಿದ್ದೀರಿ ಸರ್.
ಹೌದು ಸರ್.
ಅದಕ್ಕೆ ಅದ್ರ ಬಗ್ಗೆ ಏನಾದರೂ?
ಎಲ್ಲ ನಮ್ಮ ಪೂಜ್ಯ ಮಹಾಪೌರರು ಮತ್ತು ಉಪಮಹಾಪೌರರು ಮತ್ತು ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಒಕ್ಕೂರಿನ ಒಂದು ಒತ್ತಾಸೆ ಇತ್ತು ಸರ್. ಏನು ಅವರು ಒತ್ತಾಸೆ ಇತ್ತು ಅಂತಂತಂದ್ರೆ, ನೀವೆಲ್ಲ ಚುನಾವಣೆಗೆ ತೊಡ್ಕೊಂಡಿದ್ದೀರಿ, ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಏನು ಏಪ್ರಿಲ್ ಮೇ ತಿಂಗಳಲ್ಲಿ ತೆರಿಗೆ ಸಂಗ್ರಹಣೆ ಆಗಬೇಕಿತ್ತು, ಅಷ್ಟು ಆ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಇದನ್ನು ಸರ್ಕಾರಕ್ಕೆ ತಕ್ಷಣವೇ ವರದಿ ಸಲ್ಲಿಸಿ ಇದು ಟೈಮ್ ಎಕ್ಸ್ಟೆನ್ಷನ್ ತಗೊಳ್ರಿ ಅಂತೇಳಿ ನಮಗೆಲ್ಲ ತಿಳಿಸಿದ್ರು. ಆ ಪ್ರಕಾರವಾಗಿ ನಾವು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ವಿ. ಸರ್ಕಾರ ನಮ್ಮ ಮಹಾನಗರ ಪಾಲಿಕೆಯಿಂದ ಕಳಿಸಿರ್ತಕ್ಕಂಥ ಒಂದು ಏನು ಮನವಿ ಏನಿತ್ತು, ಮನವಿಯನ್ನು ಪರಿಗಣಿಸಿ ನಾವು ಕೇವಲ 30 ದಿನಗಳ ಎಕ್ಸ್ಟೆನ್ಷನ್ ಕೇಳಿದ್ವಿ. ಆದರೆ ಸರ್ಕಾರ ಇನ್ನು ಜುಲೈ 31ರವರೆಗೂ ಸಹ ಕಾಲಾವಕಾಶವನ್ನು ವಿಸ್ತರಣೆ ಮಾಡಿಕೊಟ್ಟಿದೆ. ಜುಲೈ 31ರವರೆಗೂ ಸಹ ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಇದರ ಒಂದು ಸದುಪಯೋಗವನ್ನು ಪಡ್ಕೊಂಡು, ಏನು 5% ರಿಬೇಟ್ ಇದೆ, ಇದನ್ನ ಪಡ್ಕೊಂಡು ಎಲ್ಲರೂ ಆಸ್ತಿ ತೆರಿಗೆಯನ್ನು ತುಂಬಿದ್ದೇ ಆದರೆ.